ಇದ್ರ ಮ್ಯಾಲ ರೇಟ ಇಲ್ಲೈತೆ ನೋಡ್ರಿ, ಇರೋದ ಒಂದು ನೂರ ತೊಂಬತ್ತೈದು ರೂಪಾಯಿ ಐತಿ ಇದ್ರ ಮ್ಯಾಲ. ಅವರು ತಗೊಂಡದ್ದು ಎರಡು ನೂರ ಇಪ್ಪತ್ತು ರೂಪಾಯಿ ತಗೊಂಡಾರ. ಒಟ್ಟಿನಲ್ಲಿ ಒಂದು ಬೀರಿಗೆ ಇಪ್ಪತ್ತೈದು ರೂಪಾಯಿ ಜಾಸ್ತಿ ತಗೊಂಡ್ರು. ನೀವು ನೋಡ್ರಿ ಬೇಕಾದ್ರೆ ಇದ್ರ ಮೇಲೆ ಅಧಿಕಾರಿಗೆ ಏನು ಮನವಿ ಕೊಡ್ತೀವಲ್ಲ, ಮೇಲಾಧಿಕಾರಿಗೆ ಮತ್ತು ಈ ತಾಲೂಕಾ ಅಬಕಾರಿ ಅಧಿಕಾರಿಗೆ, ಡಿ ಸಿಗೆ, ಸಚಿವರಿಗೆ ನಾವಂತೂ ಮನವಿ ಸಲ್ಲಿಸ್ತೀವಿ. ಒಂದು ವೇಳೆ ಕ್ರಮ ಕೈಗೊಳ್ಳಿಲ್ಲತ್ತಂದ್ರ ಈಗ ತಾಲೂಕಾ ತಹಸೀಲ್ದಾರ್ ಮುಂದೆ ಅಥವಾ ಡಿ ಸಿ ಆಫೀಸ್ ಮುಂದೆ ನಾವು ಏನು ಮದ್ಯಪ್ರಿಯರನ್ನು ಕರ್ಕೊಂಡ ಆ, ತಮ್ಮ ಇಲಾಖೆ ಮುಂದೆ ನಾವು ಧರಣಿ ಕೂಡ ಕುಂದಿರ್ತೀವತ್ತ ತಮ್ಮ ಆ, ತಮ್ಮ ಮುಂದೆ ಹೇಳಿಕೆ ಮಾ ಹೇಳಕ್ ಇಷ್ಟ. ಇವು ಎರಡದ್ರ ಬಿಲ್ಲ ನಾವು ಫೋನ್ಪೇ ಮುಖಾಂತರ ಕಟ್ಟಿದ್ದು, ಅದು ಅನುಷ್ ಎಂ ಜಾಧವ್ ಅಂತೇಳಿ ಅವ್ರ ಅಕೌಂಟಿಗೆ ಹೋಗಿತ್ತು. ಅಲ್ಲೇ ನಮಗೆ ಫೋನ್ಪೇ ಮಾಡಿಸ್ಕೊಂಡು ಅವರು ಅಂಗಡಿಯನ್ ಸ್ಕ್ಯಾನರ್ದು ಇದು. ಅವ್ರ ಅಂಗಡಿಯನ್ ಸ್ಕ್ಯಾನರ ಅನುಷ್ ಎಂ ಜಾಧವ್ ಅಂತೇಳಿ. ನಾನು ಸೋಮು ಚೂರಿ ಅಂತೇಳಿ ಸಮಾಜ ಸೇವಕ. ನಿನ್ನೆ ದಿನ ಗಲಗಲಿ ಒಳಗೆ ಒಂದು ಗಾಯತ್ರಿ ಬಾರಿಗೆ ಅಂತೇಳಿ ನಾವೊಂದಿಷ್ಟು ನಮ್ಮ ಗೆಳೆಯ ನಾನು ಕೂಡ್ಕಿಸಿಂದ ಒಂದು ಬೀರ್ ಬಾಟ್ಲಿ ತರ್ಬೇಕಂತೇಳಿ ನಾವು ಹೋಗಿದ್ವಿ. ಅಲ್ಲಿ ಆ, ಎರಡು ಟುಬರ್ಗ ಬೀರನ್ನು ತಗೊಂಡಿವಿ ಆ ಗಾಯತ್ರಿ ಬಾರ್ನ್ಯಾಗ. ಗಾಯತ್ರಿ ಬಾರ್ನ್ಯಾಗ ಟುಬರ್ಗ ಅದರ M R P rate ನೋಡಿ ಆ ಟುಬರ್ಗಗಳು ಕೂಡ ಇಲ್ಲೇ ತಂದೀವಿ ನಾವು. ಇಲ್ಲಿದಾವ ಟುಬರ್ಗ. ಇವ ಎರಡು ಅಲ್ಲಿಂದ ಅಲ್ಲಿಂದ ತಂದಿದ್ದು ಇವ ಎರಡು. ನಾವೇನು ಡ್ರಿಂಕ್ ಮಾಡೋರಲ್ಲ, ಸಮಾಜ ಸೇವಕರು. ನಮಗೆ ಅಲ್ಲಿ ರೇಟ್ ಭಾಳ ಜಾಸ್ತಿ ಕೊಡ್ತಾರನ್ನ ನಾವು ಅಲ್ಲಿಗೆ ಹೊರದು ಕರೆ ಆ, ಜಾಸ್ತಿ ರೇಟ್ ಕೊಡ್ತಾರನ್ನ. ಬಟ್ ಅಲ್ಲಿ ಹೋದ ಕೂಡಲೇ ಅವರು ಎಷ್ಟು ಅಂತೇಳಿ ಕೇಳಿದ ಕೂಡಲೇನ ಇಲ್ರಿ ಎರಡು ನೂರ ಇಪ್ಪತ್ತು ರೂಪಾಯಿ ಅನ್ನೋಣ. ನಾವು ಎರಡನ್ನೂ ಸೇರಿ ನಾಲ್ಕುನೂರ ನಲ್ವತ್ತು ರೂಪಾಯಿ ನಮ್ಮ ಗೆಳೆಯನ ಫೋನಲ್ಲಿ ಫೋನ್ಪೇ ಮಾಡಿದ್ವಿ ಅವ್ರಿಗೆ ನಾಲ್ಕುನೂರ ನಲ್ವತ್ತು ರೂಪಾಯಿ. ಆ, ನಂತರ ಅವ್ರ ಮಗಗ ನಾವು ದೂರವಾಣಿ ಮುಖಾಂತರ ಇದು ಸಮೀಪ ಬಂದ ಕೇಸಿಂದ ಅದ್ರ ರೇಟ್ ಅವಾಗ ನೋಡಿದ್ವಿ ನಾವು. ಕೆಳಗಡೆ ನೋಡಿದಾಗ ಒಂದೂರ ತೊಂಬತ್ತೈದು ಐತಿ, ಮತ್ತು ನೀವು ಜಾಸ್ತಿ ತೊಗೊಂಡ್ರಿಲ್ಲ ಅಂತಂದು, ಏ ಅದೆಲ್ಲ ಏನಿಲ್ಲ, ಏ ಬಂದಿದ್ರು ಇಲ್ಲೇ ಕೇಳಿ ಫೋನ್ ಯಾಕೆ ಹಚ್ಚಿ ನನಗೆ ಅಂತೇಳಿ ಅವ್ರು ಅವಾಗ ದಬಾಯಿಸ್ತಿದ್ರು. ನಿನ್ನೆ ಮತ್ತೆ ಅದು ನಾವು ಅಷ್ಟಕ್ಕೆ ಬಿಟ್ಟಿವಿ, ಅವ್ರು ಏನು ಬಿಡಪ್ಪ ದೊಡ್ಡವ್ರು ಅಂತೇಳಿ ನಾವು ಏನು ಹೋಗ್ಲಕ್ಕೆ ಬಿಡತ್ ಬಿಟ್ಟಿದ್ದೀವಿ. ಸಾಯಂಕಾಲ ಮತ್ತೆ ಅವ್ರ ತಂದೆಯವರು ಎಂಟು ಐವತ್ತೆರಡು ನಿಮಿಷಕ್ಕೆ ನನಗೆ ಕಾಲ್ ಮಾಡಿದ್ರು. ಎಂಟು ಗಂಟೆ ಐವತ್ತೆರಡು ನಿಮಿಷಕ್ಕೆ ಕಾಲ್ ಮಾಡಿ, ಏ ನಮ್ಮ ನಿನ್ನೆ ಆ, ಆ number nine seven four one triple six eight five eight ಈ ನಂಬರ್ನಿಂದ ನನಗೆ ಕಾಲ್ ಬಂತು. ಅವರು ಈ ನಂಬರ್ನಿಂದ ಮಾತಾಡಿ ನಾ ಮೋಹನ್ ಜಾಧವ್ ಅಂತೇಳಿ ಇದೇ ನಂಬರಲ್ಲಿ ಮಾತಾಡಿದ್ರು.
ಆ ಮಾತಾಡಿ ಮಾತಾಡ್ತಾ ಮಾತಾಡ್ತಾ ಏನಂದ್ರು ಅವರು, ಇಲ್ಲ ನಮ್ಮ ಮಗಗೇನ ಭಾಳ ಮಾತಾಡಿರತ್ತೆ ನೀವು, ಬಾರ್ ಅಂಗಡಿಗೆ ಬಂದು ಕೇಸಿಂದ ರೇಟ್ ಅದು ಏನು ಭಾಳ ಕೇಳಕತ್ತಿರತ್ತೆ, ನಿಮ್ದೆಲ್ಲ ನಾ ತಿಳ್ಕೊಂಡೀನಿ, ನಿಮ್ಮ ಬಗ್ಗೆನೂ ನಾ ಎಲ್ಲ ಎಲ್ಲ ಬಗ್ಗೆ ವಿಚಾರ ಮಾಡೀನಿ, ನೀವು ನಮ್ಮ ಅಂಗಡಿಗೆ ಯಾಕೆ ಕೇಳಕ್ಕೆ ಬರ್ತೀರಿ? ಅಲ್ಲ, ನಾ ಕೇ ತಗೊಂಡದ್ದ ಅವ್ರ ಮನೆ ಅವ್ರ ಅಂಗಡಿಯಾನು ಇವೆಲ್ಲ, ನಾ ಮತ್ತೆ ಬೇರೆದ ಅಂಗಡಿಗೆ ಹೆಂಗೆ ಕೇಳಕ್ಕೆ ಬರುತ್ತ? ಅವ್ರ ಅಂಗಡಿಯಾಗ ತಗೊಂಡದ್ದ ಅವ್ರ ಅಂಗಡಿಯಾಗ ಪ್ರಶ್ನೆ ಮಾಡ್ಬಾರ್ದು. ಒಂದು ರೀತಿ ಏ ನೀ ಎಲ್ಲಿದಿ ಹೇಳು, ನಿಮ್ಮೂರಿಗೆ ಬಾ ಅಂದ್ರೆ ಬರ್ತೀವಿ, ಬೇಕಾದ್ರೆ ನೀನ ಇಲ್ಲೇ ಬಾ, ಅದೇನು ಯಾರ ಮುಂದೆ ಹೇಳ್ತಿ ಹೇಳು, ಏನು ಸು ನ್ಯೂಸಿನಾಗ ಸುದ್ದಿ ಮಾಡ್ತಿದ್ರೆ ಮಾಡೋದು ಅಂತೇಳಿ ನನಗೆ ಭಾಳ ದಬಾಣಿಕೆ ಹಾಕಿದ್ರು. ಇದೆಲ್ಲ ನಡೆಯಂಗಿಲ್ಲ, ನಾವು ನಮಗೂ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ, ಎಸ್ ಪಿ ಮುಂದೆ ಹೋಗ್ತೀವಿ ಅಲ್ಲಿ ಹೋಗ್ತೀವಿ ಅಂತೇಳಿ ನನಗೆ ನಿನ್ನೆ ಜೀವ ಬೆದರಿಕೆ ಹಾಕಿದ್ದಂತೂ ಸತ್ಯ. ಆಡಿಯೋ ರಿಲೀಸ್ ಮಾಡ್ತಾನೆ, ನಿನ್ನ ಮಾತಾಡಿದ್ದು ಎಂಟು ಐವತ್ತೆರಡಕ್ಕೆ ಏನೈತಲ್ಲ ಅವ್ರ ಸಂಭಾಷಣೆ ಏನು ನನಗೆ ಮಾತಾಡ್ಯಾರೋ ತಮಗೆ ನಾ ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸ್ತೀನಿ. ಅಬಕಾರಿ ಇಲಾಖೆಗಂತೂ ಮೊದಲು ದೂರು ಕೊಡ್ತೀವಿ ಸ್ಪಷ್ಟನೆ. ನಮಗ ಆ ಗಾಯತ್ರಿ ಬಾರ್ ಒಂದು ರೀತಿ ಅವರು ಇಲ್ಲ ಅದನ್ನು ತಿದ್ಕೋತೀವಿ ಮಾಡ್ತೀವಿ ಅನ್ನೋ ಸಂಭಾವನೆ ಅವರಲ್ಲಿ ಬರಲಿಲ್ಲ. ಇಲ್ಲ ನಾವು ಇದು ಕೊಡುದ ಹಿಂಗ ಅನ್ನೋ ದೃಷ್ಟಿಯೊಳಗೆ ಮಾತಾಡಿದರು. ಅದಕ್ಕೆ ಆ ಬಾರ್ ಅಂಗಡಿ ಮೇಲೆ ಆ್ಯಕ್ಷನ್ ಮಾಡ್ರಿ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ ಮತ್ತು ಅಬಕಾರಿ ಸಚಿವರಿಗೆ ನಾವು ಏನೈತಿ ದೂರು ಕೊಡ್ತೀವಿ. ಅದನ್ನು ನಮ್ಮ ಪ್ರಕಾರ ಈ ಮದ್ಯಪ್ರಿಯರಿಗೆ ಭಾಳ ಅನ್ಯಾಯ ಆಕತ್ತೆ ಅಲ್ಲಿ. ಇದು ಒಂದ ಅಂತಲ್ಲ, ಎಲ್ಲ ಇದು ಒಂದು ಬಿಯರ್ಗೆ ಅಷ್ಟ ಅಂತಲ್ಲ, ಬೇರೆ ಬೇರೆ ಐಟಮ್ಸ್ ತಗೊಂಡ್ರು ಕೂಡ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟೇಜ್ ಜಾಸ್ತಿ ಬೆಲೆ ತಗೋತಾರಂತೇಳಿ ಅಲ್ಲಿ ಎಲ್ಲ ಸಾರ್ವಜನಿಕರು ಮಾತಾಡುವಂಥದ್ದು. ಅದ್ರ ಪ್ರಕಾರ ನಾವು ಅಲ್ಲಿ ಹೋದದ್ದು. ಬಟ್ ಇದನ್ನ ನಾವು ಕ್ರಮ ಕೈಗೊಳ್ಳಕ್ಕೆ ಮೇಲಾಧಿಕಾರಿಗಳು ಕೊಡ್ತೀವಿ, ಮುಂದೆ ಅವ್ರು ಏನು ಮಾಡ್ತಾರೆ ಅನ್ನೋದು ನನ್ನ ನಂತರ ನಾವು ಆಮೇಲೆ ತಮಗೆ ತಿಳಿಸ್ತೀವಿ. ಅವರು ಮೋಹನ್ ಜಾಧವ್ ಅವರು ನನಗೆ ಫೋನ್ ಹಚ್ಚಿಕೆಸಿಂದ ಮಾತಾಡಿದ್ದು ಇದೇನೈತಲ್ಲ nine seven four one triple six eight five ಏಟ್ನಿಂದ ಏನು ಬಂದೈತಲ್ಲ, ಇದ್ರೊಳಗೆ ಬಂದಿದ್ದು ನನ್ನ ತಲೆ ಸಂಪೂರ್ಣ ಆಡಿಯೋ ಐತಿ, ತಮಗೆ ಎಲ್ಲ ತಮಗೆ ಇದು ಕೊಡ್ತೇನೆ.
ಪತ್ರಕರ್ತ.